ಹಾಗಾದ್ರೆ ಬಿಜೆಪಿ ಗೆಲುವಿನ ಗುಟ್ಟೇನು? ತಾನು ಹೂಡಿದಂತಹ ತಂತ್ರಗಳನ್ನ ಸಕ್ಸಸ್ ಮಾಡುವಲ್ಲೇ ಬಿಜೆಪಿ ಪ್ಲಾನ್ ಮಾಡಿದ್ದು ಹೇಗೆ? ಏನು ಬಿಜೆಪಿ ಗೆಲುವಿನ ಸೀಕ್ರೆಟ್ ಎಲ್ಲಿದೆ ನೋಡಿ.
ದೆಹಲಿಯಲ್ಲಿ ಕೇಜ್ರಿ'ವಾಲ್ ಕೆಡವಿದ ಕೇಸರಿ ಪಡೆ. ಇಪ್ಪತ್ತೇಳು ವರ್ಷ ಇಪ್ಪತ್ತೇಳು ವರ್ಷದ ಹಿಂದೆ ದೆಹಲಿಯಲ್ಲಿ ಸೋತು ಸುಣ್ಣವಾಗಿದ್ದ ಬಿಜೆಪಿ ಕಳೆದ ಹತ್ತು ವರ್ಷಗಳಿಂದ ಕೇಜ್ರಿವಾಲ್ ಎಂಬ ಬೃಹತ್ ಗೋಡೆ ಕೆಡವಲು ಹೂಡಿದ ತಂತ್ರಗಳಿಲ್ಲ, ಹಾಕದ ಬಟ್ಟುಗಳಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ದೆಹಲಿ ಗದ್ದುಗೆ ಏರಿದ ಕೇಜ್ರಿವಾಲ್ ಬರೋಬ್ಬರಿ ಅರವತ್ತೇಳು ಸ್ಥಾನ ಗೆದ್ದು ದೆಹಲಿ ಕಬ್ಜಾ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಗೆಲುವಿನ ಬಾವುಟ ನೆಟ್ಟಿದ್ರು. ಆದರೆ ಹ್ಯಾಟ್ರಿಕ್ ಕನಸು ಕಾಣ್ತಿದ್ದ ಕೇಜ್ರಿವಾಲ್ ಬಿಜೆಪಿ ತಂತ್ರಗಳ ಮುಂದೆ ಈ ಬಾರಿ ಸೋಲಿನ ಮನೆ ಸೇರಿದ್ದಾರೆ. ಹಾಗಾದ್ರೆ ದೆಹಲಿ ಗದ್ದುಗೆ ಗೆಲ್ಲೋಕೆ ಮೋದಿ ಹೂಡಿದ ತಂತ್ರಗಳೇನು, ಗೆಲುವಿಗೆ ಕಾರಣಗಳೇನು? ಬಿಜೆಪಿ ಗೆಲುವಿನ ಗುಟ್ಟನ್ನ ತೋರಿಸ್ತೀವಿ ನೋಡಿ. ತೆರಿಗೆ ವಿನಾಯಿತಿಯಿಂದ ಬಿಜೆಪಿಗೆ ಸಿಕ್ತು ಮಧ್ಯಮ ವರ್ಗದ ಪ್ರೀತಿ. ಆಪ್ಗೆ ಸೆಡ್ ಹೊಡೆದು ಶೇಕಡ ನಲವತ್ತೈದರಷ್ಟು ಮತ ಗಳಿಸಲು ಬಿಜೆಪಿ ಹೂಡಿದ ತಂತ್ರಗಳು ಅಷ್ಟಿಷ್ಟಲ್ಲ. ಈ ತಂತ್ರಗಳಿಂದಲೇ ಬಿಜೆಪಿ ಗೆಲುವಿನ ನಗಾರಿ ಬಾರಿಸಿದೆ. ಹನ್ನೆರಡು ಲಕ್ಷ ರೂಪಾಯಿವರೆಗಿನ ತೆರಿಗೆ ವಿನಾಯಿತಿ ನೀಡಿ ಮಧ್ಯಮ ವರ್ಗದ ಜನರ ಮನಗೆದ್ದ Modi and team middle class ಮಂದಿ ತೋರಿದ ಪ್ರೀತಿಯಿಂದ ಗೆದ್ದು ಬೀಗಿದ್ದಾರೆ. ದೆಹಲಿಯಲ್ಲಿ ಅತಿ ಹೆಚ್ಚು ತೆರಿಗೆದಾರರಿದ್ದು ತೆರಿಗೆ ವಿನಾಯಿತಿಯಿಂದ ಮಧ್ಯಮ ವರ್ಗ ಖುಷಿಯಾಗಿತ್ತು. ಇದರಿಂದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಪ್ಲಸ್ ಆಗಿದೆ. ಇದರ ಜೊತೆಗೆ ಎಂಟನೇ ವೇತನ ಆಯೋಗದ ಘೋಷಣೆಯಿಂದಾಗಿ ಮಧ್ಯಮ ವರ್ಗ, ಸರ್ಕಾರಿ ನೌಕರರು ಬಿಜೆಪಿಗೆ ಕೈ ಹಿಡಿದಿದ್ದಾರೆ. ಜಾಟ್ ಸಮುದಾಯದಿಂದ ಬಿಜೆಪಿಗೆ ಜಾಕ್ಪಾಟ್. ಇನ್ನು ಹತ್ತು ಕ್ಷೇತ್ರಗಳಲ್ಲಿ ಜಾಟ್ ಸಮುದಾಯದ ಮತಗಳು ನಿರ್ಣಾಯಕವಾಗಿದ್ದು ಜಾಟ್ ಸಮುದಾಯದವರು ಬಿಜೆಪಿಗೆ ವರ ನೀಡಿದ್ದಾರೆ. ಹಾಗೆ ಬಿಹಾರ, ಉತ್ತರ ಪ್ರದೇಶದಿಂದ ವಲಸೆ ಬಂದ ಜನರು ಯಮುನಾ ನದಿಯನ್ನ ಪೂಜಿಸೋ ವರ್ಗ ಬಿಜೆಪಿಯತ್ತ ವಾಲಿದೆ. ಯಮುನಾ ನದಿಗೆ ವಿಷ ಹಾಕಲಾಗಿದೆ ಅನ್ನೋ ಹೇಳಿಕೆ ಕೇಜ್ರಿವಾಲ್ಗೆ ಉಲ್ಟಾ ಹೊಡೆದಿದೆ ಅಂತ ರಾಜಕೀಯ ವಿಶ್ಲೇಷಣೆ ಮಾಡಲಾಗಿದೆ. ಇದಿಷ್ಟು ತಂತ್ರಗಳಾದ್ರೆ ಬಿಜೆಪಿ ಗೆಲುವಿಗೆ ಕಾರಣಗಳೇನು ಅದನ್ನು ತೋರಿಸ್ತೀವಿ ನೋಡಿ.
ದೆಹಲಿಯಲ್ಲಿ ಆಪ್ ವಿರುದ್ಧ ಹಲವು ವರ್ಷಗಳಿಂದ ವಿರೋಧಿ ಅಲೆ ಸೃಷ್ಟಿಯಾಗಿತ್ತು. ಈ ಆಡಳಿತ ವಿರೋಧಿ ಅಲೆಯೇ ಬಿಜೆಪಿಗೆ ವರದಾನ ಆಗಿದ್ದಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಮುಖಚಹರೆ ಜನರಿಗೆ ಭರವಸೆ ನೀಡುವಂತೆ ಮಾಡಿದೆ. ಇನ್ನು ಆಪ್ನ ಹಲವು ವಿವಾದಗಳನ್ನ ಬಿಜೆಪಿ ಅಸ್ತ್ರ ಮಾಡಿಕೊಂಡಿತ್ತು. ಶೀಶ್ ಮಹಲ್, ಯಮುನಾ ನದಿ ಸ್ವಚ್ಛತೆ, ಮಾಲಿನ್ಯ ಬಿಜೆಪಿಗೆ ದೊಡ್ಡ ಅಸ್ತ್ರಗಳಾಗಿದ್ವು. ಶೇಕಡ ಅರವತ್ತೆಂಟರಷ್ಟು ಮಧ್ಯಮ ವರ್ಗದ ಕುಟುಂಬಗಳೇ ಬಿಜೆಪಿ ಟಾರ್ಗೆಟ್ ಆಗಿದ್ವು. ಆದಾಯ ತೆರಿಗೆ ವಿನಾಯಿತಿ, ಸಿಲಿಂಡರ್ ರಿಯಾಯಿತಿ ದರ, ಮಹಿಳೆಯರಿಗೆ ಹಣ, ವಿದ್ಯುತ್ ಉಚಿತ ಯೋಜನೆ ಲಾಭ, ಆಪ್ ಭ್ರಷ್ಟಾಚಾರದ ಬಗ್ಗೆ ಬಿಜೆಪಿ ಪ್ರಚಾರ ಮಾಡಿದ್ದು ಮತಬೇಟೆಗೆ ಸಹಾಯ ಆಗಿದೆ. ಹಾಗೆ ರಸ್ತೆಗಳು, ಒಳಚರಂಡಿ ಅವ್ಯವಸ್ಥೆ ದೆಹಲಿ ಜನರನ್ನ ಕೆರಳಿಸಿ ಡಬಲ್ ಎಂಜಿನ್ ಸರ್ಕಾರದಿಂದ ಅಭಿವೃದ್ಧಿ ಸಾಧ್ಯ ಅನ್ನೋ ಭರವಸೆ ಜನರಲ್ಲಿ ಬಂದಿದೆ. ಲೋಕಸಭೆ ಚುನಾವಣೆ ಬಳಿಕ ಚುನಾವಣಾ ತಂತ್ರ ಬದಲಿಸಿರೋ ಬಿಜೆಪಿ ಮೋದಿಯ ಹೆಸರಿನ ಜೊತೆಗೆ ಇತರೆ ಬಾಣಗಳನ್ನು ಬಿಟ್ಟಿದ್ದಾರೆ. ಗ್ಯಾರಂಟಿ, ತೆರಿಗೆ ಜೊತೆಗೆ ಆಪ್ ಮಾಡಿಕೊಂಡ ಎಡವಟ್ಟುಗಳನ್ನ ಚುನಾವಣಾ ಪ್ರಚಾರದಲ್ಲಿ ಪ್ರಬಲವಾಗಿ ಬಳಸಿಕೊಂಡ ಬಿಜೆಪಿ ದೆಹಲಿ ವಿಧಾನಸಭೆಯ ಕದ ತಟ್ಟಿದೆ. ಹರೀಶ್, ಟಿವಿ ನೈನ್, ನವದೆಹಲಿ.